Happy happy birthday. ಎಲ್ಲಾರ್ನು ನೀನು ಅಣ್ಣ ತಮ್ಮದಿರಾಗಿ ನೋಡ್ಕೊಂಡು ಎಲ್ಲಾರ್ಗು ಸುಯೋಗ ಸಮ ನೋಡ್ಕೋ.
ಹಾ
Happy happy birthday.
ಯಾವ ಇದು?
Tea ಕೇಳ್ದವ್ರಿಗೆ ಟೀ ಕೊಡಿಸ್ಕೊಂಡು, ನಾಷ್ಟ ಕೇಳ್ದವ್ರಿಗೆ ನಾಷ್ಟ ಕೊಡಿಸ್ಕೊಂಡು, ರಿಸರ್ಚ್ ಮಾಡೋರ್ಗೆ ದುಡ್ಡನ್ನ ಕೊಟ್ಕೊಂಡು ಎಲ್ಲಾರ್ಗು ನೀನು ನೂರ್ ಕಾಲ ಚೆನ್ನಾಗಿ ನೋಡ್ಕೋ.
ಹಾ
Happy happy birthday.
ಅದು ಅದೊಂದು ಬಟನ್ ಆನ್ ಮಾಡಿಸ್ತೀರ ಅದು?
ಹಾ,
ಹಾಂ, ಕಟ್ ಮಾಡ್ಸೋದಾ?
ಯಾವ್ದೋ ರಾಜ್ಕುಮಾರ್ ಸಂಘದ.
ಹಾಂ, ಹಾಡು ಹೇಳ್ರಪ್ಪ.
ಓ happy birthday to you, happy birthday happy birthday to ಓಸಿಗಿರಕಿ, happy birthday to you.
Happy birthday to you, happy birthday to you.
ಅಯ್ಯೋ ಯಾವ ಹಾ
ಗೌರವಾಧ್ಯಕ್ಷರು ಫಸ್ಟ್ ಹಾಕೊಡಿ.
ಏನಿಲ್ಲ ಅಣ್ಣ, ನೀನ
ಗೌರವಾಧ್ಯಕ್ಷರು ಬನ್ನಿ, ಅವೆಲ್ಲ ಇಲ್ಲ, ಲೆಕ್ಕ ಲೆಕ್ಕ.
ಅಧ್ಯಕ್ಷರು ನೀನೇ ತಿನ್ನು ಫಸ್ಟು.
ಗೌರವಾಧ್ಯಕ್ಷರು ಏನು ಗೌರವ.
ಹಾಂ, ಮೈನು ಫಸ್ಟ್ ಅಧ್ಯಕ್ಷರು, ಆಮೇಲೆ ಗೌರವ ಅಧ್ಯಕ್ಷರು ಅವೆಲ್ಲ.
ಹಾ ಬಪ್ಪ ತಮ್ಮ ತಮ್ಮ
ಹಾಂ, ಖಜಾಂಚಿ ಆಮೇಲೆ ಲಾಸ್ಟು, ನಾವೆಲ್ಲ ಸದಸ್ಯರು ಲಾಸ್ಟು.
ಅಣ್ಣ ನೀನು ಅಣ್ಣ ಅಧ್ಯಕ್ಷ.
ಏ ತಮ್ಮ, ಇಲ್ಲಿ ಬಂಧು ಬಳಗ ಫಸ್ಟು ಬಾ ಈ ಕಡೆ ಬಾ ಬಾ ಬೇಗ ಬಾ.
ಓ ಅಲ್ಲಿ ಹಂಗೆ ತಿರುಗ್ಬಿಟ್ಟ.
ಹಾ ಹಾ ಅಧ್ಯಕ್ಷರು, ಕಾರ್ಯದರ್ಶಿ, ಸಂಘಟನಾ ಕಾರ್ಯದರ್ಶಿ ಬನ್ನಿ ಉಮೇಶ್ ಅಣ್ಣ ಈ ಕಡೆ.
ಈಗ ಹೋರಿ ಹೋರಿ ಹೋರಿ. ಹಾಂ, ವಿಡಿಯೋನೇ ಫಸ್ಟ್ ನಿಮ್ದೆಲ್ಲ ಆಗ್ಬಿಡ್ಲಿ.
ಅದಕ್ಕೆ ಕೆಳಗಡೆ ಪೇಪರ್ ಹಾಕಿದ್ದು ಎಲ್ಲ.
ಪೇಪರ್ ಹಾಕ್ರ ಕೆಳಗಡೆ.
ಇಲ್ಲ ಇಲ್ಲ, ಈಗ ಬೇಕಾದ್ರೆ ಕಟ್ ಮಾಡಿದ್ಮೇಲೆ ಹಾಕೊಳ್ಳೋಣ.
ಹಲೋ
ಹಾ ತಮ್ಮಂಗ್ ತಿನ್ಸ್ರಪ್ಪ ಅಣ್ಣ, ಕ್ಲೀನಾಗಿ ಎಕ್ಸ್ಪೋಸ್ ಕೊಡ್ತೀವಿ.
ಹಾಂ
ಒಂಚೂರು ಒಳಕ್ ಬಣ್ಣ ಒಳಕ್ ಬಣ್ಣ. ಹಾ ನೂರ್ ಕಾಲ ಹೀಗೆ ಬದುಕಿ ಬಾಳಿ ಅಣ್ಣ ತಮ್ಮಂದಿರೋ, ರಾಮ ಲಕ್ಷ್ಮಣನ್ ತರ ಹೀಗೆ ಇರಿ ನೂರ್ ಕಾಲ ನೀವು ನೀವು. ಯಾರೇನು ಸುಳ್ಳು ಮಾಹಿತಿ ಹೇಳಿದರು, ಯಾರೇನು ಸುಳ್ಳು ಮಾಹಿತಿ ಹೇಳಿದರು ನಂಬಬೇಡಿ.
ಹಾಕಿದ್ಕ ಒಂದೇ
ಸುಳ್ಳಿದ್ದರೆ ನಿಜವಿದ್ದರೆ ನೀವೇ ನೀವೇ ಒಟ್ಟಿಗೆ ಕೂತ್ಕ ಮಾತಾಡಿ.
ಅಣ್ಣ, ನೀವು ಇನ್ನೂ ಸ್ವಲ್ಪ ಮುಂದಕ್ಕೆ ಬನ್ನಿ.
ಇನ್ನುವ
ಹಾಂ, ನೀವೆಲ್ಲ ಇಬ್ಬರು ಬರಬೇಕು.
ಹಾ ಕ್ಲೀನಾಗಿ ಬನ್ನಿ,
ಬರ್ಲಿಲ್ವಾ?
ಹಾಂ, ಅಷ್ಟು ಬರ್ಬೇಕು. ಹಾಂ, ಇಲ್ಲ ಇಲ್ಲ, ಅಷ್ಟು ಸಾಕು ಅಷ್ಟು ಸಾಕು.
ಅಷ್ಟ್ ಸಾಕು.
ಎಲ್ಲಿ?
ಹಾಂ, ನೆಕ್ಸ್ಟ್.
ಏ ಅಣ್ಣ ಉಮೇಶ್ ಅಣ್ಣ, ಕಾರ್ಯದರ್ಶಿಗಳು, ಕಾರ್ಯದರ್ಶಿ
ಹಾಂ, ಎಲ್ಲ ನಿಮ್ದೆಲ್ಲ ಆಗ್ಬಿಡ್ಲಿ, ನಾನು ಲಾಸ್ಟ್ ಬರ್ತೀನಿ. ಇದು ವಿಡಿಯೋ ವಿಡಿಯೋ ವಿಡಿಯೋಗೆ
ಏಯ್ ಬಾ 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 ಬಾ.
ಕಾರ್ಯದರ್ಶಿ
ಏಯ್ ಅಲ್ಲಿ ಇನ್ನೂ ಮತ್ತೆ ಇದಾಯ್ತಾ ಇರುತ್ತ ಬಾ.
ಅದು ಕೊಡೋಣ ಈ ಕಡೆ.
ಕಾರ್ಯದರ್ಶಿ ಬರ್ಲಿ.
ಇದು ಪ್ಲಾಸ್ಟಿಕ್ಕು.
ಅದೇ ಕಾರಣ ಇದು ತಿನ್ನೋಣ ಇದು. ಓಕೆ, ಅದು ಪ್ಲಾಸ್ಟಿಕ್ ಅದು.
ಏ ಹಿಡ್ಕ ಜಲ್ದಿ ಅಣ್ಣ, ಕ್ಲೀನಾಗಿ ತೆಗಿ.
ಅಣ್ಣ ತೆಗಿ ಫೋಟೋ ಇವಂದ ಇವಂದು ಇವಂದು ಮೇನ್. ಇಲ್ವಾ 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 ನೀನ್ ಬರ್ಬೇಕು.
ಒಂದು ಸ್ವಲ್ಪ ಮುಂದೆ. ಹಾಂ, ಬಾಣ ಹಂಗೆ. ಹಾಂ ಹಾಂ, ಈಗ
ನೀನ್ ಬಾ ಮುಂದಕ್ ಬಾ, ಮುಂದಕ್ ಬಾ, ಚೆನ್ನಾಗ್ ಕಾಣಲ್ಲ.
ಏ ಅಲ್ಲೇ ಚೆನ್ನಾಗ್
ಇಲ್ಲ ಇಲ್ಲ, ಕರೆಕ್ಟ್ ಆಯ್ತು ಈಗ. ಹಾಂ, ತಿನ್ನಿಸ್ರಿ ಈಗ. ಹಾಂ, ವಿಡಿಯೋ
ವಿಡಿಯೋ ಹೋಯ್ತಾ ಅಲ್ಲಿ ತಿನ್ನೋ.
ವಿಡಿಯೋ ವಿಡಿಯೋ ವಿಡಿಯೋ.
ಮನೆ ಅಣ್ಣ.
ಹುಳಿ ಆಗ್ಬಿಡದ ದೇವು ಬಾಯ್ಲೆ, ಹುಳಿ ಆಗ್ಬಿಡೋದು ಬೇಡ, ಅದು ಹುಳಿ ಆಗ್ಬಿಡೋದು ಅದು.
ಇಡ್ಲೆ
ಹ್ಮ್.
ನಾಗಣ್ಣ, ನೀ ಹಿಂದಕ್ಕೆ ಹಿಂದಕ್ಕೆ
ಹಾ
ಹಾ, ದೊಡ್ಡ ದೊಡ್ಡ ಬೇಡಣ, ಕೈಲಿ ಹಿಡ್ಕೊಳ್ರೆ ಕುದೀತದ, ಬಳದಾಗಿದಲ್ಲ, ಗಟ್ಟಿ ಇಲ್ಲ.
ಜರಗ, ಉಮೇಶ್ ಮಾಮ ಮುಂದಕ್ಕೆ ಬರಲಿ ಸ್ವಲ್ಪ ಸ್ವಲ್ಪ.
ಹಲೋ
ಇಷ್ಟು ತಗೊಳ್ಳಿ.
ಹ್ಮ್, ಅದೇ. ಹಾ, ಕೈಗೆ ಸಿಗಲ್ಲ, ಇರೋಣ.
ಹಲೋ, ನಗ್ರಿ ಒಂಚೂರ ಹಲ್ಬಿಟ್ರಿ.
ಹಾ
ಹಾ
ಹಾ, ಬರ್ತಾ ಇದೀವನಪ್ಪ.
ಹಾ, ಬರ್ತಾ ಇದ್ದೀರಿ.
ಓ ಸೂಪರ್ ಇದ್ರೆ. ಹಾ ಓ
ಅದು ಇದಂದ್ರೆ ಮೆತ್ತಗಾಗ್ಯದಲ್ಲ,
ಇಲ್ಲ ಇಲ್ಲ, ಹಿಂಗ ಹಿಂಗ. ಹಾ
ಆ ಏನ್ ನೂರ್ ಕಾಲ ಈ ಯಾವ ಕಾಲದಲ್ಲಿ ಮಾಡ್ಕೊಂಡಿರಲಿಲ್ಲ ಹಿಂಗೆ ನೀನು. ನೀನ್ ಇವಾಗ ನೋಡಿ ಹೆಂಗಿದದು.
ಉಳ್ಕೊಂಡ್ಬಿಟ್ಟದೆ.
ಹೌದು, ಒನ್ ಅವರ್ ಆಗೋಯ್ತಲ್ಲ ಅದಕ್ಕೆ.
ಹಾ ಯಾ ಚೆನ್ನಾಗತ್ತೀನಿ.
ಚೆನ್ನಾಗಿದೆ, ಮೆತ್ತಗೆ ಆಗ್ಬಿಟ್ಟ ಫುಲ್ಲಾಗಿ.
ಹಾ, ಬಾ ಮಾಮ.
ಬೆಂಡ್ ಬೆಂಡ್
ಬಾದೇವು.
ಹಾ ಮಾಮ, ಇಡಿ ಇದು.
ನಟನ ಕಾರ್ಯ ಇದು ಖಜಾಂಚಿ, ಏ ಖಜಾಂಚಿ, ಖಜಾಂಚಿ ಖಜಾಂಚಿ ಅವರೇ ಇಷ್ಟೊಂದು ಲೇಟಾಗಿ ಬಂದ್ರೆ ಹಂಗ್ರೋ ಮಾರಾಯ.
ಸಂಚಾಲಕರು ಖಜಾಂಚಿನ
ಹಾ ಖಜಾಂಚಿ ಅವರು.
ಅಲ್ಲೇ ಕಾಂಗ್ರೆಸ್ ಫ್ಲೇವರು.
ಹಾ
ಆಯ್ತಾ ನೋಡು, ಹಂಗಲ್ವ ಅಲ್ಲ ಅತ್ತ ನೋಡು, ಇಲ್ಲಿ
ನೋಡಿ ಸಾಲ್ಟ್ಗೆಲ್ಲ ಮೆತ್ತವ್ ನೀವು.
ಹಾ, ಇನ್ನೊಂದ್ ಸ್ವಲ್ಪ.
ಬಾ ಕಾಣಿಸ್ತದ.
ಹಾ ಹಾ, ಇನ್ನೊಂದ್ ಸ್ವಲ್ಪ. ಹಾ, ಓಕೆ, ಕರೆಕ್ಟ್ ಆಯ್ತು ಈಗ.
ಸಾಲ್ಟ್ಗೆಲ್ಲ ಮೆತ್ತ. ಹಾ ಖಜಾಂಚಿ ಅವ್ರಿಗೆ ಶುಭಾಶಯಗಳು.
ಹಾ
ಈಗ ನೆಕ್ಸ್ಟ್ ವರ್ಷ ನಿಮ್ದೇ ಪ್ರಾಪರ್ಟಿ ಎಲ್ಲ ಇದು. ಎಲ್ಲರಿಗೂ ಮಖಕ್ ಮೆತ್ತತಾವ ನೀವು ಯಾವ ನೀನು.
ಮಕ್ಕಳು ಮೆಟ್ನ ಬಿಡು, ಅದು ಅರ್ಕತ್ತದ ಕಣ.
ಹಾ, ಇನ್ ಇನ್ಯಾರಿದ್ರ?
ಸರಿ ಉಣ್ಕೋ ಆಯ್ತು, ಉಣ್ಕೋ. ಇದೇ ಊಟ,
ಆಯ್ತಾ ಎಲ್ಲಾನು?
ತಮ್ಮ ತಮ್ಮನ್ ತಿನ್ಸ ತಮ್ಮನ್ಗೆ
ಆಯ್ತು ಆಯ್ತು,
ಇದೇ ಊಟ ಉಣ್ಕೋ.
ಕ್ಲೋಸ್ ಮಾಡ್ಲಾ?
ಅಷ್ಟೇ, ಕ್ಲೋಸ್.